ನಿವೇದಿತಾ ಗೌಡ ಬಗ್ಗೆ ಇದೊಂದು ದೊಡ್ಡ ಮಟ್ಟಿಗೆ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ನಿವೇದಿತಾ ಗೌಡ ಹಾಗಾದ್ರೆ ಇನ್ನು ನೆನಪು ಮಾತ್ರ ಉಳಿದಿದ್ದಾಳೆ. ಹಾಗಾದ್ರೆ ಏನಿದೆ ಸುದ್ದಿ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಿವೇದಿತಾ ಗೌಡ ಈಗ ಚಂದನ್ ಶೆಟ್ಟಿನ ಬಿಟ್ಟು ಈಗ ಆರಾಮಾಗಿ ಖುಷಿಯಾಗಿ ಇದ್ದಾಳೆ ಅಂತ ಹೇಳ್ಬೋದು. ಯಾಕೆಂದರೆ ಆಕೆ ಮಾಡ್ತಾರಂಥ ರೀಲ್ಸಲ್ಲಿ ಫುಲ್ ಬಿಚ್ಚಮ್ಮ ಆಗಿದ್ದಾಳೆ ಅಂತ ಹೇಳ್ಬೋದು. ಈಗ ನಿವೇದಿತಾ ಗೌಡ ಈಗ ಬಿಚ್ಚಮ್ಮ ಗೌಡ ಆಗಿದ್ದಾಳೆ ಅಂದರೂ ಕೂಡ ತಪ್ಪಾಗಲಾರದು. ಹೌದು, ಈ ಥರ ಆಗಿರೋದು. ಈಗ ಎಲ್ಲ ಹೆಣ್ಮಕ್ಳು ಸಾಮಾನ್ಯವಾಗಿ ಗಂಡನ ಬಿಟ್ಟರೆ ಸ್ವಲ್ಪ ನೋವಲ್ಲಿ ಇರ್ತಾರೆ. ಆದರೆ ನಿವೇದಿತಾ ಗೌಡಗೆ ಸ್ವಲ್ಪ ಕೂಡ ನೋವು ಇಲ್ದಿರ ನೋಡಿದ್ರೆ, ಅದು ಕೂಡ ಶೋಗಳನ್ನು ತೋರಿಸ್ತಾರೆ ನೋಡಿದ್ರೆ ಗೊತ್ತಾಗುತ್ತೆ ಇದೆಲ್ಲ ಇಂಟೆನ್ಷನ್ಲಿ ಆಗಿರೋದು. ಹಾಗೆ ಪ್ರಶಾಂತ್ ಸಂಬರ್ಗಿ ಆರೋಪನ ಕೂಡ ನಿಜನೇ ಇರ್ಬೋದು. ಮತ್ತು ಇತ್ತೀಚೆಗೆ ಈಕೆಯ ಜೊತೆ ಸೃಜನ್ ಲೋಕೇಶಿಂದ ಇದ್ದಿದ್ದೇ ಕಾರಣ, ಅದೇ ಕಾರಣಕ್ಕಾಗಿ ಗಂಡನನ್ನು ಬಿಟ್ಟಿದ್ದಾಳೆ ಅಂತ ಕೂಡ ಆರೋಪಗಳು ಕೇಳಿ ಬಂತು. ಪ್ರಶಾಂತ್ ಸಂಬರ್ಗಿ ತೆಲುಗು ಒಬ್ಬ ನಿರ್ಮಾಪಕರ ಜೊತೆ ಈಕೆಗೆ ಸಂಬಂಧ ಇತ್ತು, ಅದೇ ಕಾರಣಕ್ಕೆ ಹಿಂಗಾಗಿದೆ ಅಂತ ಆತನ ಕೂಡ ಆರೋಪ ಮಾಡಿದರು. ಹೀಗೆ ಸಾಕಷ್ಟು ಆರೋಪಗಳು ಇದರ ಸಂದರ್ಭದಲ್ಲೇ ನಿವೇದಿತಾ ಗೌಡ ಅತಿ ಶೀಘ್ರ ಎರಡನೇ ಮದುವೆ ಆಗ್ತೀನಿ ಅಂತಲೂ ಕೂಡ ಈ ಮಾತನ್ನು ಕೂಡ ಹೇಳಿದ್ದಾರೆ. ಅದು ಫಾರಿನ್ ಹುಡುಗನ ಜೊತೆ ಆಗ್ಬೋದು ಅಂತ ಕೂಡ ಹೇಳಲಾಗ್ತದೆ. ಈ ಮೂಲಕ ಚಿತ್ರರಂಗದಿಂದ, ಸಿನಿಮಾ ರಂಗದಿಂದ ಆಗಿರ್ಬೋದು, ಈ ಕಾಮಿಡಿ ರಂಗದಿಂದ ಕಂಪ್ಲೀಟಾಗಿ ನಿವೇದಿತಾ ಗೌಡ ಈಗ ದೂರ ಉಳಿಯುತ್ತಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಈ ಮೂಲಕ ಇನ್ನಿಲ್ಲವಾಗಿ ಓದ್ಲು ಅಂತಲೇ ಹೇಳ್ಬೋದು ನಿವೇದಿತಾ ಗೌಡ. ಆಗ ನಿವೇದಿತಾ ಗೌಡ ಈಗ ಮಾಡ್ತಾರೆ ಅಂತ ಓಪನ್ ಅಪ್ ರೀಲ್ಸ್ ಬಗ್ಗೆ ನೀವೇನಂತೀರ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.